ಈಗ ನಿಮಗೆ ಈ ಮೇಕಪ್ ಅಂತ ಹೇಳಿ ಬಂದಾಗ ಯಾವ ಮೇಕಪ್ ತುಂಬ ಇಷ್ಟ? ಸ್ಕಿನ್ ರುಟೀನ್ ಏನು, ಏನು ಅಪ್ಲೈ ಮಾಡ್ತೀರಾ? ಮ್ಯಾಕಾ, ಲಿಪ್ಸ್ಟಿಕ್ಸಲ್ಲಿ ಯಾವ್ದು ಚಾಯ್ಸ್ ಮಾಡ್ತೀರಾ ಜಾಸ್ತಿ? ನಿಮಗೆ ಏನು ಇಷ್ಟ ಮೇಕಪ್ಪಲ್ಲಿ ಅಂತ?
ನಾನು ಯೂಶ್ವಲ್ ಆಗಿ ಶೋ ಶೂಟ್ಸ್ ಇದ್ದರೆ ಮಾತ್ರ ನಾನು ಮೇಕಪ್ ಹಾಕೋದು, ಇಲ್ಲಾಂದರೆ ನಾನು ಮನೇಲಿದ್ದರೆ ಏನು ಯೂಸು ಮಾಡಲ್ಲ. ನಾನು ಫೇಸ್ ವಾಶ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಯೂಸ್ ಮಾಡಲ್ಲ. ಆಚೆಗಡೆ ಹೋಗಬೇಕು ಅಂದರೆ ಲೈಟಾಗಿ ಒಂದು ಫೌಂಡೇಶನ್ ಹಾಕ್ತೀನಿ ಆ್ಯಂಡ್ ಐಬ್ರೋ ಆ್ಯಂಡ್ ಲಿಪ್ಸ್ಟಿಕ್ ಹಾಕ್ತೀನಿ ಅಷ್ಟೇ.
ಯಾ, ಇದು ಫೇಸ್ ವಾಶ್ ಯಾವ್ದು ಯೂಸ್ ಮಾಡಿ? ತುಂಬ ಹೆಣ್ಮಕ್ಳಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಸ್ಕ್ರೀನ್ ಮೇಲೆ ಇಷ್ಟು ಚಂದ ಕಾಣಿಸ್ತಾರೆ, ಏನು ಯೂಸ್ ಮಾಡ್ತಾರೆ ಇವ್ರು, ಯಾವ ಪ್ರಾಡಕ್ಟ್ ಅಂತ?
ಆ್ಯಕ್ಚುಲಿ ನೋಡ್ಬೋದು, ಆಲ್ರೆಡಿ ಪಿಂಪಲ್ಸ್ ಬಂದಿದೆ, ಅದು ಮೇಕಪ್ ಮಾಡಿ ಮಾಡಿನೇ ಬಂದಿರೋದು. ಸೊ ಕ್ಯೂರ್ ಸ್ಕಿನ್ ಅಂತ ಒಂದು ಬ್ರ್ಯಾಂಡ್ ಇದೆ, ಸೊ ಅದರದ್ದು ಫೇಸ್ ವಾಶ್ ಯೂಸ್ ಮಾಡ್ತೀನಿ ನಾನು. ಅದು ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡಲ್ಲ. ಅದು ಬಿಟ್ಟರೆ ನಾರ್ಮಲಾಗಿ ಮೇಕಪ್ ರಿಮೂವ್ ಮಾಡ್ಬೇಕಾದ್ರೆ ವೆಟ್ ಟಿಶ್ಯೂ ಇಲ್ಲ ಟೋನರಲ್ಲಿ ರಿಮೂವ್ ಮಾಡ್ಬಿಡ್ತೀನಿ ಅಷ್ಟೇ.
ಓಕೆ, ಹೋಮ್ ರೆಮಿಡಿ ಅಂತ ಬಂದರೆ ತುಂಬ ಹೆಣ್ಮಕ್ಳು ಮನೇಲೇ ಇರ್ತಾರೆ, ಮನೆಯಲ್ಲಿ ಕಡಲೆ ಹಿಟ್ಟೆಲ್ಲ ಹಾಕೋದಿದೆ, ನೀವು ಹೋಮ್ ರೆಮಿಡಿ ಏನಾದ್ರು ಮಾಡ್ತೀರಾ?
ಯಾವುದು ಮಾಡಿಲ್ಲ ಇದುವರೆಗೂ ನಾನು ನಾನು ಯಾವುದು ಮಾಡಿಲ್ಲ.
ಓಕೆ, ಫೇಶಿಯಲ್ಲು ಅದೆಲ್ಲ?
ಫೇಶಿಯಲ್ ಎಲ್ಲ ಮಾಡಿಸ್ತೀನಿ. ಶಾಕ್ ಆಗ್ಬೋದು ನೀವು ಕೇಳಿದ್ರೆ, ಬಟ್ ಎಂಟು ತಿಂಗಳು ಒಂಬತ್ತು ತಿಂಗಳು ಒಂದೊಂದು ಸಲ ಮಾಡಿಸ್ತೀನಿ ನಾನು ಫೇಶಿಯಲ್. ಐಬ್ರೋಸು ಅಷ್ಟೇ ನಾನು ಮಾಡ್ಸೋದು ಕಮ್ಮಿ, ನಾನು ಫೇಶಿಯಲು ಅಷ್ಟೇ ಮಾಡ್ಸೋದು ಕಮ್ಮಿ ನಾನು. ಸೊ ನನ್ನ ಸ್ಕಿನ್ಗೆ ನಾನು ಎಷ್ಟು ಜಾಸ್ತಿ ಮಾಡಿಸ್ತೀನಿ ಅಷ್ಟೇ ಜಾಸ್ತಿ ಅದು ಹಾಳಾಗುತ್ತೆ ನನ್ನ ಸ್ಕಿನ್ನು.
ಉಲ್ಟಾ.
Because ಹಾಂ ಉಲ್ಟಾ ಆಗುತ್ತೆ. Because ನಾನು ಚಿಕ್ಕವಳಿಂದ ಜಾಸ್ತಿ ಏನೂ ಮಾಡ್ಕೊ ಬಂದಿಲ್ಲ ಸ್ಕಿನ್ಗೆ. ಸೊ ಜಾಸ್ತಿ ಏನು ಮಾಡೋಕ್ಕೆ ಹೋಗ್ತೀನಿ ಅವಾಗ ಉಲ್ಟಾ ಆಗುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಅದೆಲ್ಲ.
ಓಕೆ, ನಿಮ್ದು ಡ್ರೈ ಸ್ಕಿನ್ನ ಹೇಗೆ?
ಡ್ರೈ, ಕಂಪ್ಲೀಟ್ ಡ್ರೈ ಸ್ಕಿನ್ ನಂದು.
ಓಕೆ, ಸೊ ಈಗ ಯಾವುದು ಪ್ರಾಡಕ್ಟ್ ಲಿಪ್ಸ್ಟಿಕ್ಸಲ್ಲಿ ಯಾವ ಚೂಸ್ ಮಾಡ್ತೀರಾ? ನೂಡ್ ಶೇಡಾ, ಪಿಂಕಾ, ಮರೂನಾ, ಯಾವ್ದು ಜಾಸ್ತಿ?
ಬೇಸಿಕ್ ಅಂತ ಬಂದರೆ, ಅಂದರೆ ನಾರ್ಮಲ್ ರೆಗ್ಯುಲರ್ ಡೇಸ್ ಅಂತ ಬಂದರೆ ನ್ಯೂಡ್ಗೆ ಹೋಗ್ತೀನಿ ನಾನು. ಇಲ್ಲ ಅಂತಲೇ ಶೂಟ್ಗೆ ಅಂತ ಬಂದರೆ ಕಾಸ್ಟ್ಯೂಮ್ ಮೇಲೆ ಡಿಪೆಂಡ್ ಆಗುತ್ತೆ, ಔಟ್ಫಿಟ್ಸ್ ಮೇಲೆ ಡಿಪೆಂಡ್.
ಎಲ್ಲದೂ ಹಾಕ್ತೀರಾ?
ಹೌದು.